ಇವತ್ತು ವೇದಿಕೆ ಮೇಲೆ ಒಂದು ಹೆಣ್ಣು ಮಗಳು ಆಕೆ ಬಹುಶಃ ಸ್ವಲ್ಪ ಸ್ವಾಧೀನ ಕಳ್ಕೊಂಡಂಗಿತ್ತು ಆ ಹೆಣ್ಣು ಮಗಳಿಗೆ ಸಮಾಜದಲ್ಲಿ ನಾನು ಮುಂದೆ ಬರಬೇಕು ನನಗೆ ಭಗವಂತ ಎಲ್ಲವೂ ಸರಿಯಾಗಿ ಕೊಡದೆ ಹೋದರೂ ಕೂಡ ನನಗೆ ಒಳಗಡೆ ಒಂದು ಏನಾದರೂ ಛಲವನ್ನು ಸಾಧಿಸಬೇಕು ಅಂತಕ್ಕಂಥ ಮನಸ್ಸಿನಲ್ಲಿ ಆ ಹೆಣ್ಣು ಮಗಳು ಇಟ್ಕೊಂಡೇನು ಹೊರಟಿದ್ದೆ ಆ ಹೆಣ್ಣು ಮಕ್ಕಳನ್ನ ಗುರುತಿಸ್ತಕ್ಕ ಕೆಲಸ ರವಿ ಅಣ್ಣವರ ಹೃದಯ ವೈಶಾಲ್ಯತೆ ಇವತ್ತು ಹೆಣ್ಮಕ್ಳಿಗೆ ಒಂದು ಲ್ಯಾಪ್ಟಾಪ್ನ ಗಿಫ್ಟ್ ಮಾಡಿದ್ದಾರೆ ಇವೆಲ್ಲವನ್ನ ನೋಡಿದಾಗ ಮೆಕಾನಿಕ್ಸ್ ಕಂಪ್ನಿ ಅವರು ಧನ್ಯವಾದ ಅಣ್ಣ ಧನ್ಯವಾದ ನಿಮಗೆ ಒಳ್ಳೇದು ಮಾಡಲಿ ಇನ್ನೂ ಹಲವಾರು ಜನ ಮಕ್ಕಳಿಗೆ ಈ ರೀತಿ ನಿಮ್ಮ ಕಡೆಯಿಂದ ಸಹಕಾರವನ್ನ ಕೊಡ್ತಕ್ಕಂಥ ಶಕ್ತಿ ತಾಯಿ ಚಾಮುಂಡೇಶ್ವರಿ ತುಂಬಣ್ಣ ತುಂಬಾ ಧನ್ಯವಾದ ಆದರೆ ಇದಕ್ಕೆಲ್ಲ ಮೂಲ ಪುರುಷರು ಅಣ್ಣ ಅವರು ಅವರ ಹೃದಯ ವೈಶಾಲ್ಯತೆ ತಾಲೂಕಿನ ಜನತೆ ಬಹಳ ಹತ್ತಿರದಿಂದ ನೋಡಿದ್ದೀರಿ ನಮ್ಮ ಜನತಾದಳ ಪಕ್ಷದಲ್ಲಿ ರೈತರ ಬಗ್ಗೆ ನಾವು ಹೆಚ್ಚಾಗಿ ಚರ್ಚೆ ಮಾಡ್ತೇವೆ ಇವತ್ತು ಅಣ್ಣು ಕೂಡ ಒಬ್ಬ ರೈತ ಕುಟುಂಬಕ್ಕೆ ಜನಿಸಿರ್ತಕ್ಕಂಥ ಒಬ್ಬ ರೈತಾಪಿ ವರ್ಗದ ಮಗನೆ ಅಂಥವ್ರಿಗೆ ಟಿಕೆಟ್ ಕೊಡ್ತಕ್ಕಂಥದಕ್ಕೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಒಂದಷ್ಟು ಸವಾಲುಗಳು ಎದುರಾಯಿತು ಅವ್ರ ಮುಂದೆ ಈ ಹಿಂದೆ ಚುನಾವಣೆಯಲ್ಲಿ ಆ ಸವಾಲುಗಳು ಎದುರಾದಂತ ಸಂದರ್ಭದಲ್ಲಿ ಅವ್ರ ಜೊತೆಯಲ್ಲಿ ಬಲವಾಗೆ ನಿಂತವ್ರು ಸನ್ಮಾನ್ಯ ದೇವೇಗೌಡರು ಸಾಹೇಬರು ಇವತ್ತು ರವಿ ಅಣ್ಣ ಅವ್ರಿಗೆ ನಾನು ಹೇಳ್ತಾ ಇದ್ದೆ ಜನರೊಂದಿಗೆ ಜನತಾದಳ ಕಾರ್ಯಕ್ರಮ ಕಳೆದ ತಿಂಗಳು ಹದಿನಾರನೇ ತಾರೀಕು ಇಡೀ ರಾಜ್ಯ ವ್ಯಾಪ್ತಿ ಪ್ರಾರಂಭ ಮಾಡಿದ್ದೇವೆ ಅನೇಕ ಜಿಲ್ಲೆಗಳಿಗೆ ಹಲವಾರು ತಾಲೂಕುಗಳಿಗೆ ಪಕ್ಷವನ್ನ ಸಂಘಟಿಸಬೇಕು ಪಕ್ಷದ ಕಾರ್ಯಕರ್ತ ಬಂಧುಗಳನ್ನ ನಿಮ್ಮ ಜೊತೆಯಲ್ಲಿ ಒಂದು ಸಂಪರ್ಕವನ್ನ ಒಟ್ಕೊಳ್ಬೇಕು ಒಂದು ಸಂಬಂಧವನ್ನ ಬೆಳೆಸಬೇಕು ನಿಮ್ಮ ಕಷ್ಟವನ್ನು ಆಲಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಪ್ರಾಮಾಣಿಕವಾಗಿ ಇವತ್ತು ಮೆಂಬರ್ಶಿಪ್ ಡ್ರೈವ್ ಕ್ಯಾಂಪೇನ್ ಮೂಲಕ ಜನರೊಂದಿಗೆ ಜನತಾದಳ ಬಹಳ ಯಶಸ್ವಿಯಾಗಿ ಸಾಗ್ತಾ ಇದೆ ಆದರೆ ಇವತ್ತಿನ ಕಾರ್ಯಕ್ರಮ ಒಂದು ಇಪ್ಪತ್ತೈದು ಇಪ್ಪತ್ತಾರು ದಿನ ಈಗಾಗಲೇ ಕಾರ್ಯಕ್ರಮ ಕಳೆದಿದೆ ಇವತ್ತಿನ ಕಾರ್ಯಕ್ರಮ ರವಿ ಅಣ್ಣ ಅವರ ನೇತೃತ್ವದಲ್ಲಿ ನಡೀತಾ ಇರ್ತಕ್ಕಂಥ ಶಿಡ್ಲಗಟ್ಟೆಯ ಎಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳ ಕಾರ್ಯಕ್ರಮ ಇವತ್ತೇನಿದೆ ಇಡೀ ರಾಜ್ಯದಲ್ಲಿ ಇವತ್ತು ಜನತಾದಳ ಪಕ್ಷಕ್ಕೆ ಜನತಾದಳ ಅಭ್ಯರ್ಥಿಗಳಿಗೆ ಜನತಾದಳ ಕಾರ್ಯಕರ್ತ ಬಂಧುಗಳಿಗೆ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ ಆ ಸಂದೇಶ ಏನಪ್ಪ ಅಂದರೆ ಈಗ ತಾನೇ ಪ್ರಾಸ್ತಾವಿಕವಾಗಿ ಕುರ್ತು ಮಾತನಾಡಿರ್ತಕ್ಕಂಥ ನನ್ನ ಆತ್ಮೀಯ ಗೆಳೆಯ ಹುಣಸೂರು ವಿಧಾನಸಭಾ ಕ್ಷೇತ್ರದ ಶಾಸಕರು ಭವಿಷ್ಯದಲ್ಲಿ ಒಬ್ಬ ದೊಡ್ಡ ನಾಯಕನಾಗಿ ಬೆಳೀತಕ್ಕಂಥ ಎಲ್ಲ ಸಾಮರ್ಥ್ಯವನ್ನ ಹೊಂದಿರ್ತಕ್ಕಂಥ ಹರೀಶ್ ಗೌಡರು ಮಾತನಾಡಿದ್ದಾರೆ ಮತ್ತೊಬ್ಬರು ನನ್ನ ಆತ್ಮೀಯ ಗೆಳೆಯ ಮುಳುಬಾಗ್ಲು ತಾಲೂಕಿನ ಸಮೃದ್ಧಿ ಮಂಜಣ್ಣ ಅವರು ಅವರು ಕೂಡ ಮಾತನಾಡಿ ಇವತ್ತು ಭಾನುವಾರ ಇದೆ ಕಾರ್ಯಕ್ರಮ ಕೊಟ್ಟಿದ್ದೇನೆ ದಯಮಾಡಿ ನೀವು ಬೇಸರ ಮಾಡ್ಕೊಳ್ಳಲ್ಲ ಅಂತಕ್ಕಂಥದ್ದಾದರೆ ನಾನು ಹೊರಡ್ಬೋದಾ ಅಂದರು ಅವರು ಕೂಡ ಮಾತನಾಡಿ ಹೊರಟಿದ್ದಾರೆ ಮತ್ತೊಬ್ಬರು ನಮ್ಮ ಮಂಡ್ಯ ಜಿಲ್ಲೆಯ ಪೇಟೆ ತಾಲೂಕಿನ ಶಾಸಕರು ಮತ್ತೊಬ್ಬರು ನನ್ನ ಆತ್ಮೀಯ ಗೆಳೆಯರಾಗಿರ್ತಕ್ಕಂಥ ಮಂಜಣ್ಣವರು ಕೂಡ ಪೇಟೆಯಿಂದ ಆಗಮಿಸಿದ್ದಾರೆ ಮತ್ತೊಬ್ಬರು ಹಾಸನ ಜಿಲ್ಲೆಯ ಹಾಸನ್ ಕೇಂದ್ರದ ತಾಲೂಕಿನ ಶಾಸಕರಾಗಿರ್ತಕ್ಕಂಥ ಸ್ವರೂಪಣ್ಣವರು ಕೂಡ ಇದ್ದಾರೆ ಅವರೆಲ್ಲರೂ ಬಹಳ ದೂರದಿಂದ ಇವತ್ತು ಬಂದಿದ್ದಾರೆ ಅಷ್ಟೇ ಅಲ್ಲ ನಾಗಮಂಗಲ ಕ್ಷೇತ್ರದ ಮಾಜಿ ಶಾಸಕರು ಹಿರಿಕರಾಗಿರ್ತಕ್ಕಂಥ ಸುರೇಶ್ ಅಣ್ಣವರು ಬಂದಿದ್ದಾರೆ ಮತ್ತೆ ಕೋಲಾರಿನ ಶ್ರೀನಾಥ್ರವರು ಇದ್ದಾರೆ ಕೋಲಾರ ಸಂಸದರಾಗಿರ್ತಕ್ಕಂಥ ಮಲ್ಲೇಶ್ ಬಾಬಣ್ಣವರು ಬಹಳ ಸಂಸ್ಕಾರವಂತರು ಒಂದು ರೀತಿ ಮಗು ಮನಸ್ಸಿನ ವ್ಯಕ್ತಿತ್ವ ಅಂತಕ್ಕಂಥದ್ದು ಅವರು ಹೇಳ್ತಾ ಇದ್ರು ಅವ್ರು ಹೇಳ್ತಾ ಇದ್ರು ಕಿವಿನಲ್ಲಿ ಇವತ್ತು ನಾನು ಸಂಸದನಾಗಿ ಆಯ್ಕೆಯಾಗಿರ್ತಕ್ಕಂಥದ್ದು ಒಂದು ಕಡೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಒಂದು ಕಡೆ ಕುಮಾರಣ್ಣ ಅವರು ಅವರಿಬ್ಬರ ಸಮ್ಮುಖದಲ್ಲಿ ಇವತ್ತು ಸಾಕಷ್ಟು ಜನರನ್ನ ಇವತ್ತು ದೇಶದಾದ್ಯಂತ ಹಲವಾರು ರಾಜ್ಯದ ನಾಯಕರುಗಳು ಬಂದಂಥ ಸಂದರ್ಭದಲ್ಲಿ ಅವರ ಜೊತೆ ಒಂದು ಸಂಪರ್ಕವನ್ನು ಹೊಂದತಕ್ಕಂಥ ಇವತ್ತು ನನ್ನ ಸೌಭಾಗ್ಯ ನನ್ನ ಮುಂದೆ ಇದೆ ಅಂತಕ್ಕಂಥದೇನು ಹೇಳ್ತಾ ಇದ್ರು ಇನ್ನೊಂದು ಮಾತು ಇವತ್ತು ವೇದಿಕೆ ಮೇಲೆ ಹೇಳಬೇಕಾಗ್ತದೆ ಮಲ್ಲೇಶ್ ಬಾಬಣ್ಣವರು ಬಹುಶಃ ಜನತಾದಳ ಪಕ್ಷದ ಅತ್ಯಂತ ಪ್ರಾಮಾಣಿಕರಲ್ಲಿ ಒಬ್ಬರು ಅಂಥ ಒಬ್ರು ಸದಸ್ಯರ ಸಂಸದರನ್ನ ಇವತ್ತು ನಾವು ಪಡಿತಕ್ಕಂಥದಕ್ಕೆ ಜನತಾದಳ ಪಕ್ಷದ ಕಾರ್ಯಕರ್ತರು ಕೂಡ ಬಹಳ ಖುಷಿಯನ್ನು ಪಟ್ಟಿರ್ತಕ್ಕಂಥದ್ದು ಮತ್ತೊಬ್ರು ಹಿರಿಯಕರು ವಿಧಾನ ಪರಿಷತ್ನ ಸದಸ್ಯರಾಗಿರ್ತಕ್ಕಂಥ ಗೋವಿಂದರಾಜಣ್ಣ ಅವರು ಗೋವಿಂದರಾಜಣ್ಣ ಅವರು ಯಾವುದೇ ಚುನಾವಣೆ ಬರಲಿ ಅದು ಸಂಸತ್ ಚುನಾವಣೆ ಇರಲಿ ಸ್ಥಳೀಯ ಚುನಾವಣೆಗಳಿರಲಿ ಎಲ್ಲ ಚುನಾವಣೆಗಳಲ್ಲೂ ಮುಂಚೂಣಿಯಲ್ಲಿ ಪಕ್ಷವನ್ನು ಕಟ್ತೇನೆ ಮುಂಚೂಣಿಯಲ್ಲಿ ನಿಂತು ಯಾರಾದರೂ ಒಂದು ಸ್ವಲ್ಪ ಯಾಕೋ ಮನೆ ಬಿಟ್ಟು ಆಚೆ ಬರ್ತಾ ಇಲ್ಲ ಅಂದರೆ ಎಲ್ಲರನ್ನು ಬಡಿದು ಎಪ್ಪಿಸ್ಕೊಂಡು ಹೋಗ್ತಕ್ಕಂಥ ಗುಣ ಗೋವಿಂದರಾಜಣ್ಣ ಅವ್ರನ್ನಲ್ಲಿ ನಾವು ಕಾಣ್ಬೋದು ಮತ್ತೊಬ್ಬರು ಹಿರಿಕರು ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ಜೊತೆ ನಾನು ಹುಟ್ಟಕ್ಕಿಂತ ಮುಂಚಿತವಾಗಿ ಭವಿಷ್ಯ ನಲವತ್ತು ನಲವತ್ತೈದು ವರ್ಷದ ದೀರ್ಘಕಾಲದ ಸಂಬಂಧ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಈ ದೇಶದ ಪ್ರಧಾನಮಂತ್ರಿಗಳಾದಂಥ ಸಂದರ್ಭದಲ್ಲಿ ಅವ್ರ ಜೊತೆ ಪಿ ಎಮ್ ಆಫೀಸ್ನಲ್ಲಿ ಕೆಲಸ ಮಾಡಿರ್ತಕ್ಕಂಥದ್ದು ಅಷ್ಟೇ ಅಲ್ಲ ಇವತ್ತು ಪಕ್ಷದ ಸಂಘಟನೆ ಇರ್ಬೋದು ಪಕ್ಷದ ಪದಾಧಿಕಾರಿಗಳ ಜೊತೆ ಒಂದು ಸಂಪರ್ಕವನ್ನು ಇಟ್ಕೊಳ್ತಕ್ಕಂಥದ್ದು ಇರ್ಬೋದು ಜೊತೆಯಲ್ಲಿ ಪಕ್ಷವನ್ನು ಕಟ್ತಕ್ಕಂಥ ಪ್ರಾಮಾಣಿಕ ಕೆಲಸಕ್ಕೆ ಪ್ರಮುಖವಾದಂಥ ಪಾತ್ರವನ್ನು ವಹಿಸ್ತಾ ಇರ್ತಕ್ಕಂಥದ್ದು ನಮ್ಮ ಅವರು ಕೂಡ ಈ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ ಮತ್ತೊಬ್ಬರು ಡಾಕ್ಟರ್ ರೋಷನ್ ಅಬ್ಬಾಸ್ ಅವರು ಮೈನಾರಿಟಿಯ ರಾಜ್ಯ ಘಟಕದ ಮುಂಚೂಣಿ ನಾಯಕರು ಮತ್ತೆ ನಮ್ಮ ಮಾಲೂರಿನ ರಾಮೇಗೌಡರು ಮತ್ತೆ ಒಕ್ಲೇರಿ ರಾಮಣ್ಣವರು ಹರೀಶ್ರವರು ಇತ್ತೀಚೆಗೆ ಕೋಮುಲ್ನ ನಿರ್ದೇಶಕರಾಗಿ ಆಯ್ಕೆಯಾಗಿರ್ತಕ್ಕಂಥದ್ದು ಹರೀಶ್ ಅವರು ಹಾಗೂ ಯಾರ್ದಾದ್ರು ಹೆಸರು ಬಿಟ್ಟಿದ್ರೆ ದಯಮಾಡಿ ಸೆಮೆ ಇರಲಣ್ಣ ಏಕೆಂದರೆ ಇಲ್ಲಿ ದೊಡ್ಡ ಸೈನ್ಯನೇ ಕೂರಿಸೋರೆ ಇವತ್ತು ನಮ್ಮ ರವಿ ಅಣ್ಣ ಏನು ಸಣ್ಣ ಪುಟ್ಟ ಸೈನ್ಯ ಅಲ್ಲ ಇದು ಬಹಳ ದೊಡ್ಡ ಮಟ್ಟದಲ್ಲೇ ಇವತ್ತು ಎಲ್ಲ ಪಕ್ಷದ ನಿಷ್ಠಾವಂತ ಬೇರ್ಗಳು ಇವತ್ತು ಆಮೇಲೆ ಓ ನಮ್ಮ ಚೌಡ್ರೆಡಣ್ಣ ಏ ಚೌಡ್ರೆಡ್ ಅಣ್ಣನಿಗೆ ಬೇಗ ಯಾವುದಾದ್ರೂ ಹೆಣ್ಣು ಹುಡುಕಿ ಮದುವೆ ಮಾಡಬೇಕು ಇನ್ನೂ ಮದುವೆ ಆಗಿಲ್ಲ ನಾನು ಯಾವಾಗಲೂ ಬ್ಯಾಚುಲರ್ ಬ್ಯಾಚುಲರ್ ಅಂತ ಇರ್ತೀನಿ ಪ್ರೀತಿಯಿಂದ ಮಾಜಿ ವಿಧಾನ ಪರಿಷತ್ನ ಸದಸ್ಯರು ಚೌಡ್ರೆಡಣ್ಣ ಅವರವರೇ ಇವತ್ತಿನ ಈ ಕಾರ್ಯಕ್ರಮ ರಾಜ್ಯಾದ್ಯಂತ ಎಲ್ಲ ಬಹುತೇಕ ನನ್ನ ಶಾಸಕ ಮಿತ್ರರು ರವಿಯಣ್ಣನ ಪ್ರೀತಿಯ ಕರೆಗೆ ಬಂದು ಇವತ್ತೇನು ಸೇರಿದ್ದಾರೆ ಅವರ ಮನದಾಳದ ಮುಕ್ತವಾದಂತ ಮಾತುಗಳ ಮೂಲಕ ಇವತ್ತು ರಾಜ್ಯಕ್ಕೆ ಒಂದು ಸ್ಪಷ್ಟವಾದಂಥ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ ಜನತಾದಳ ಪಕ್ಷದಲ್ಲಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಸನ್ಮಾನ್ಯ ಕುಮಾರಣ್ಣ ಅವರು ಇವತ್ತೇನು ನೆಟ್ಟಿರ್ತಕ್ಕಂಥ ಬೀಜ ಇದೆ ಅದು ಅಂತಿಂತ ಬೀಜ ಅಲ್ಲ ಬಹಳ ಗಟ್ಟಿಯಾಗಿ ನೆಲೆ ಊರ್ತಕ್ಕಂಥ ಎಲ್ಲ ನಮ್ಮ ಶಾಸಕ ಮಿತ್ರರು ಇವತ್ತು ಬಂದಿದ್ದಾರೆ ಯಾಕೆಂದ್ರೆ ಒಂದು ಜನತಾದಳ ಪಕ್ಷದ ಬಗ್ಗೆ ಇತ್ತೀಚಿನ ದಿನಗಳಲ್ಲಿ ಭಾಳ ಜನ ಪಾಪ ಹರೀಶ್ರವರು ಮಾತನಾಡಬೇಕಾದ್ರೆ ಹೇಳ್ತಾ ಇದ್ರು ಇದೇನು ಹದಿನೆಂಟು ಜನ ಇದ್ದಾರೆ ಹನ್ನೆರಡು ಜನ ಈಗಾಗಲೇ ನಮ್ಮ ಸಂಪರ್ಕದಲ್ಲಿದ್ದಾರೆ ಜನತಾದಳ ಪಕ್ಷದ ಚಿಹ್ನೆ ಕೊನೆಗೆ ಸಿಗದೆ ಹೋದಂಗೆ ಹನ್ನೆರಡು ಜನನು ಖಾಲಿ ಮಾಡಿಸ್ತೇವೆ ಅಂತಕ್ಕಂಥದ್ದು ಪಾಪ ಕೆಲವೊಂದಷ್ಟು ವಿಚಾರದ ಬಗ್ಗೆ ತುಂಬ ಜನ ಚರ್ಚೆ ಮಾಡ್ತಾ ಇದ್ರು ಆದರೆ ಹರೀಶ್ ರವರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ ಇಲ್ಲಿ ಯಾರು ಕೂಡ ದುಡ್ಡಿಗಾಗಲಿ ಅಧಿಕಾರದ ದಾಹಕ್ಕಾಗಲಿ ಮಾರಾಟ ಆಗ್ತಕ್ಕಂಥ ಶಾಸಕರು ನಮ್ಮ ಪಕ್ಷದಲ್ಲಿಲ್ಲ ನಮ್ಮ ಪಕ್ಷದಲ್ಲಿರ್ತಕ್ಕಂಥ ಶಾಸಕರು ಈ ಪಕ್ಷವನ್ನ ಸನ್ಮಾನ್ಯ ದೇವೇಗೌಡರು ಸಾಹೇಬರಿಗೆ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಹೊತ್ತಿಗೆ ನಂಬರ್ ಒನ್ ಸ್ಥಾನ ಜನತಾದಳ ಪಕ್ಷಕ್ಕೆ ಇವತ್ತು ಅತಿ ಹೆಚ್ಚು ಶಾಸಕರನ್ನ ವಿಧಾನಸೌಧಕ್ಕೆ ಕಳಿಸ್ಕೊಡೋ ಮೂಲಕ ಸನ್ಮಾನ್ಯ ಕುಮಾರಣ್ಣ ಅವರಿಗೆ ಶಕ್ತಿಯನ್ನು ತಂದುಕೊಡ್ಬೇಕು ಅಂತಕ್ಕಂಥದ್ದು ಈಗಾಗಲೇ ನಮ್ಮ ಪಕ್ಷದ ಶಾಸಕರು ಎಲ್ಲರೂ ಕೂಡ ಮನಸ್ಸಿನಲ್ಲಿ ಶಪಥವನ್ನು ತಗೊಂಡಿದ್ದಾರೆ ಪ್ರತಿನಿತ್ಯ ನಾವು ನೋಡ್ತಾ ಇದ್ದೇವೆ ಈ ಕಾಂಗ್ರೆಸ್ನ ಸರ್ಕಾರದ ಆಡಳಿತ ವೈಖರಿ ಬಗ್ಗೆ ಈಗಾಗಲೇ ರಾಜ್ಯದ ಜನತೆ ನಮ್ಮ ರಾಜ್ಯ ಪ್ರವಾಸ ಮಾಡಬೇಕಾದಂಥ ಸಂದರ್ಭದಲ್ಲಿ ರಾಜ್ಯದಲ್ಲಿ ಹಳ್ಳಿಗಳಲ್ಲಿ ಜನಗಳ ಜೊತೆ ನಾವು ಮಾತನಾಡಬೇಕಾರೆ ಜನರು ಹೇಳ್ತಕ್ಕಂಥದ್ದು ಈ ರಾಜ್ಯ ರಾಜಕಾರಣದ ಇತಿಹಾಸದಲ್ಲಿ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಇಂಥ ಒಂದು ಕೆಟ್ಟ ಸರ್ಕಾರ ಕೆಟ್ಟ ಆಡಳಿತವನ್ನು ಯಾವತ್ತೂ ಕೂಡ ನಾವು ನೋಡಿರಲಿಲ್ಲ ಕಳೆದ ಚುನಾವಣೆ ಸಂದರ್ಭದಲ್ಲಿ ಐದು ಗ್ಯಾರಂಟಿ ಕೊಡ್ತೀನಿ ಗ್ಯಾರಂಟಿ ಕೊಡ್ತೀನಿ ಅಂತ ಹೇಳಿದ್ರು ಬಂದರು ಈಗ ಇತ್ತೀಚೆಗೆ ವರ್ಷ ಬದಲಾವಣೆ ಆಗಿದೆ ಅವ್ರ ಪ್ರಣಾಳಿಕೆಯಲ್ಲೇ ಹೇಳ್ಕೊಂಡಂಥ ಮಾತು ಅವ್ರು ಕೊಟ್ಟಂಥ ಕಾರ್ಯಕ್ರಮ ಬೊಗಳೆ ಭಾಷಣ ಬರೀ ಭಾಷಣಕ್ಕೆ ಸೀಮಿತ ಆಯಿತು ಐದು ಗ್ಯಾರಂಟಿ ಕೊಡ್ತೀವಿ ಪ್ರತಿ ತಿಂಗಳು ಕೊಡ್ತೀವಿ ಅದೆಂಥದ್ದೋ ಗೃಹಲಕ್ಷ್ಮಿ ಕೊಡ್ತೀವಿ ಗೃಹಜ್ಯೋತಿ ಕೊಡ್ತೀವಿ ಯುವ ನಿಧಿ ಕೊಡ್ತೀವಿ ಎಲ್ಲ ಕೂಡ ಹೇಳಿದರು ಇತ್ತೀಚೆಗೆ ಇಲ್ಲಿ ಭಾಳ ಜನ ಸೋಷಿಯಲ್ ಮೀಡಿಯಾದ ತಾಲೂಕಿನ ನನ್ನ ಮುಖಂಡರುಗಳಿದ್ದೀರಿ ಇತ್ತೀಚೆಗೆ ನಾನು ಒಂದು ಸೋಷಿಯಲ್ ಮೀಡಿಯಾನಲ್ಲಿ ಹರಿದಾಡ್ತಾ ಇರ್ತಕ್ಕಂಥ ಒಂದು ವಿಡಿಯೋನ ನೋಡಿದೆ ಈಗೇನಾಗ್ಬಿಟ್ಟಿದೆ ಮಾಧ್ಯಮ ಜಾಲತಾಣ ನಮ್ಮ ಸಾಮಾಜಿಕ ಜಾಲತಾಣ ಇವತ್ತು ಎಷ್ಟು ವೇಗದಲ್ಲಿ ಜನಗಳಿಗೆ ಸುದ್ದಿಯನ್ನು ತಲುಪಿಸುತ್ತೆ ಅನ್ನೋದಕ್ಕೆ ಉದಾಹರಣೆ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು ಪೆನ್ನು ಪೇಪರ್ ನಾಯಕರು ಪೆನ್ನು ಕೊಡಿ ಪೇಪರ್ ಕೊಡಿ ಅಂತ ಹೇಳಿದ್ರು ಜನ ಪೆನ್ನು ಕೊಟ್ಟಾಯ್ತು ಪೇಪರ್ ಕೊಟ್ಟಾಯ್ತು ಅದ್ಯಾತಕ್ಕೆ ಬಳಕೆ ಮಾಡ್ತಾ ಇದ್ದಾನೆ ಭಗವಂತನೇ ಬಲ್ಲ ಹೀಗಿದ್ದಾಗ ಒಂದು ಬಿಫೋರ್ ಆಫ್ಟರ್ ವಿಡಿಯೋ ಕಟ್ ಮಾಡಿದ್ರು ಯಾರೋ ಹೇಳಿರೋದಲ್ಲ ಗೌರವಾನ್ವಿತ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು ಹೇಳಿರ್ತಕ್ಕಂಥ ಹೇಳಿಕೆ ಇದೇ ಥರ ಒಂದು ದೊಡ್ಡ ಸಾರ್ವಜನಿಕ ಬೃಹತ್ ಸಮಾವೇಶದಲ್ಲಿ ಚರ್ಚೆ ಮಾಡಿರ್ತಕ್ಕಂಥ ಮಾತು ಏನಂತ ಹೇಳ್ತಾರೆ ಪ್ರತಿ ತಿಂಗಳು ಚಾಚು ತಪ್ಪದಿರ ನಾವು ಕೊಟ್ಟಂತ ಮಾತನ್ನ ಉಳಿಸ್ಕೊಳ್ತೇವೆ ಎರಡ್ ಸಾವಿರ ರೂಪಾಯಿ ನಮ್ಮ ಹೆಣ್ಣು ಮಕ್ಕಳು ಖಾತೆಗೆ ಜಮಾ ಮಾಡ್ತೇವೆ ದುಡ್ಡನ್ನ ಎಲ್ಲಾ ಗ್ಯಾರಂಟಿಗಳು ಸಮರ್ಪಕವಾಗಿ ಪ್ರತಿ ತಿಂಗಳು ಕೊಡ್ತೇವೆ ಅಂತಕ್ಕಂಥದನ್ನ ಮಾನ್ಯ ಉಪಮುಖ್ಯಮಂತ್ರಿಗಳು ಹೇಳಿರ್ತಕ್ಕಂಥದ್ದು ಒಂದು ವಿಡಿಯೋ ಕಟ್ ಮಾಡಿದ್ರೆ ನಾಲ್ಕೈದು ತಿಂಗಳ ನಂತರ ನಾನು ಯಾವಾಗ ಹೇಳಿದೆ ಹಂಗೆ ಜನದ ಮೇಲೆ ಈಗ ತೆರಿಗೆ ಹಾಕಿದೀವಿ ಕುಡಿಯೋ ಗಾಳಿ ಸೇವಿಸೋ ಒಂದು ಬಿಟ್ಟು ಇನ್ನೆಲ್ಲಾದ್ರ ಮೇಲೂ ತೆರಿಗೆ ಬಡದ್ಬಿಟ್ಟಿದ್ದೀವಿ ಜನಕ್ಕೆ ಜನ ಯಾವಾಗ ಯಾವಾಗ ತೆರಿಗೆ ಕಟ್ತಾರೋ ಆ ತೆರಿಗೆ ದುಡ್ಡಲ್ಲಿ ಗ್ಯಾರಂಟಿಗಳು ಯಾವಾಗ ಯಾವಾಗ ಆಗುತ್ತೋ ಅವಾಗ ಕೊಡ್ತೀವಿ ಅಂತ ಹೇಳ್ತಾರೆ ಬಿಫೋರ್ ಆಫ್ಟರ್ ವಿಡಿಯೋ ನಾವು ಹೇಳಿರ್ತಕ್ಕಂಥದ್ದಲ್ಲ ಉಪಮುಖ್ಯಮಂತ್ರಿಗಳು ಈಗ ಪಾಪ ಇತ್ತೀಚೆಗೆ ಡೆಲ್ಲಿಗೆ ಹೋಗಿ ಕೂತಿದ್ರು ಡೆಲ್ಲಿಗೆ ಯಾಕೆ ಹೋಗಿ ಕೂತಿದ್ರು ಏನು ರಾಜ್ಯದ ಸಮಗ್ರ ಅಭಿವೃದ್ಧಿ ದೃಷ್ಟಿಯಿಂದ ಚರ್ಚೆ ಮಾಡ್ಲಿಕ್ಕೆ ಹೋಗಿದ್ರಾ ಮುಖ್ಯಮಂತ್ರಿಗಳು ಉಪ ಮುಖ್ಯಮಂತ್ರಿಗಳು ಅವರು ಸಚಿವ